ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ನೋಡಿ ನೆಲ್ಲಿಕಾಯಿನ ಹಿಡ್ಕೊಂಡು ಬಂದಿದ್ದೀನಿ, ಮರವನ್ನೇ ತಂದಿದ್ದೀನಿ. ಇವತ್ತು ನಾನು ನೆಲ್ಲಿಕಾಯಿಯಲ್ಲಿರುವ ಗುಣಗಳನ್ನು ನಿಮಗೆ, ಪ್ರತಿಯೊಂದು ಗುಣಗಳನ್ನು ನಿಮಗೆ ನಾನು ಹೇಳ್ತೀನಿ. ಯಾಕಂದರೆ ನೆಲ್ಲಿಕಾಯಿನ ಗೊತ್ತಿಲ್ಲದವರು ಈ ಪ್ರಪಂಚದಲ್ಲಿ ಯಾರು ಕೂಡ ಇರಲ್ಲ. ಅದರ ಗುಣಗಳು ಕೂಡ, ಒಂದಷ್ಟು ಗುಣಗಳು ಕೂಡ ಎಲ್ಲರಿಗೂ ಗೊತ್ತು. ಆದರೆ ಎಲ್ಲ ಗುಣಗಳು ಎಲ್ಲರಿಗೂ ಗೊತ್ತಿಲ್ಲ. ಕೆಲವರಿಗೆ ನೆಲ್ಲಿಕಾಯಿ ಕಹಿ, ನೆಲ್ಲಿಕಾಯಿ ಒಗರು ಇಷ್ಟು ಮಾತ್ರ ಗೊತ್ತು. ಆದರೆ ನಮ್ಮ ದೇಹದ ಆರೋಗ್ಯಕ್ಕೆ ನೆಲ್ಲಿಕಾಯಿ ಎಷ್ಟು ಒಳ್ಳೆಯದಂದರೆ, ಚರ್ಮದ ಆರೋಗ್ಯಕ್ಕೆ, ಕಣ್ಣಿನ ಆರೋಗ್ಯಕ್ಕೆ, ತಲೆ ಕೂದಲು, ನಮ್ಮ ದೇಹದ ಇಡೀ ದೇಹದ ಆರೋಗ್ಯಕ್ಕೇ ನೆಲ್ಲಿಕಾಯಿ ಬಹಳ ಒಳ್ಳೆಯದು. ಮತ್ತು ನೆಲ್ಲಿಕಾಯಿ ಪ್ರಥಮ ಸ್ಥಾನದಲ್ಲಿದೆ ನಮಗೆ ಒಳ್ಳೆಯ ಆರೋಗ್ಯ ಕೊಡೋದರಲ್ಲಿ. ಈ ನೆಲ್ಲಿಕಾಯಿನ ಬೇಯಿಸಿದಾಗಲೂ ಅದರ ಜೀವಸತ್ವ ಯಾವಾಗಲೂ ಕಡಿಮೆ ಆಗೋದಿಲ್ಲ. ನೆಲ್ಲಿಕಾಯಿ ಹಸಿರುವಾಗಲೂ ಬೆಂದಾಗಲೂ ಅದರಲ್ಲಿ ಒಂದೇ ರೀತಿಯಾದ ಜೀವಸತ್ವ ನಮಗೆ ಸಿಗುತ್ತೆ. ನೆಲ್ಲಿಕಾಯಲ್ಲಿ ಏನೇನು ಜೀವಸತ್ವಗಳಿದೆ ಅಂತ ನಾನು ನಿಮಗೆ ಮೊದಲು ಹೇಳ್ತೀನಿ. 100 ಗ್ರಾಮ್ ನೆಲ್ಲಿಕಾಯಿನ ತಗೊಂಡು ನೋಡಿದಾಗ 81% ನೀರಿನ ಅಂಶ ಇದೆ ನೆಲ್ಲಿಕಾಯಿಯಲ್ಲಿ. ಆಮೇಲೆ ಕಬ್ಬಿಣದ ಅಂಶ 1.2 ಮಿಲಿಗ್ರಾಮ್, ಕಾರ್ಬೋಹೈಡ್ರೇಟ್ 14.1, ಕ್ಯಾಲ್ಸಿಯಂ 0.05, ಹಾಗೆ ನಮ್ಮ ಶಕ್ತಿ ಅಥವಾ ಕ್ಯಾಲೋರಿ ಬಂದು 59. ಅದು ಅಲ್ಲದೆ ಪ್ರೋಟೀನ್ ಬಂದು 0.5, ಖನಿಜಾಂಶ ಬಂದು 0.7, ನಾರಿನಾಂಶ ಬಂದು 3.4, ಎ ವಿಟಾಮಿನ್ ಬಂದು 50 IU ಇದೆ, ಬಿ ವಿಟಾಮಿನ್ ಬಂದು 30 ಮಿಲಿಗ್ರಾಮ್. ಇದೆಲ್ಲ ನಮ್ಮ ದೇಹಕ್ಕೆ ಬೇಕಾದಂತಹ ಒಂದು ವಿಟಾಮಿನ್ಸ್. ಆಮೇಲೆ ಕೊಬ್ಬು 0.1 ಅಷ್ಟೇ ಇರೋದು ಇದರಲ್ಲಿ, ಕೊಬ್ಬು ಅನ್ನೋದಿಲ್ಲ, ಎಲ್ಲರಿಗೂ ಗೊತ್ತದು. ಆಮೇಲೆ ಫಾಸ್ಫರಸ್ ಬಂದು 0.02 ಇದೆ. ನಿಕೋಟಿನ್ ಆ್ಯಸಿಡ್ ಅಂತ ಇದೆ ಒಂದು, ಅದು 0.2 ಮಿಲಿಗ್ರಾಮ್ ಇಷ್ಟೇ ಇರೋದು ಅದರಲ್ಲಿ. ಈ ನೆಲ್ಲಿಕಾಯಲ್ಲಿ ಯಾವುದೇ ಬೇಡದ ಅಂಶ ಇಲ್ಲ. ಅದರ ಬೀಜ ಒಂದು ಬಿಟ್ಟರೆ ಬಾಕಿ ಎಲ್ಲವೂ ನಮಗೆ ಬಹಳ ಉಪಯೋಗಕ್ಕೆ ಬರುವಂಥದ್ದು. ಅದು ಅಲ್ಲದೆ ಇದರಲ್ಲಿ ಏನೆಲ್ಲ ತಯಾರು ಮಾಡ್ಬೋದು ಅಂತ ನಾನು ಹೇಳ್ತೀನಿ. ನೆಲ್ಲಿಕಾಯಿನ ಹಾಗೆಯೇ ತಿಂದು ನೀರು ಕುಡಿಬೋದು. ತುಂಬ ಅದು ನೀರು ಕುಡಿತಾ ಇರುವಾಗ ನಮಗೆ ಸಿಹಿ ಅನ್ನಿಸುತ್ತೆ. ಅದು ಅಲ್ಲದೆ ನೆಲ್ಲಿಕಾಯಿಂದ ಜಾಮ್ ಮಾಡ್ಬೋದು, ನೆಲ್ಲಿಕಾಯಿಯ ಲೇಹ್ಯ ಮಾಡ್ಬೋದು, ನೆಲ್ಲಿಕಾಯಿ ಜ್ಯೂಸು, ಆಮೇಲೆ ಏನು ಹೇಳೋದು ಜಾಮ್ ಮಾಡ್ಬೋದು.
ನೆಲ್ಲಿಕಾಯಿನ ಉಪ್ಪಿನ ನೀರಲ್ಲಿ ಹಾಕಿ ಸ್ಟೋರ್ ಮಾಡಿಟ್ಟು ನಾವು ಒಂದು ತಿಂಗಳ ತನಕ ಅದನ್ನು ಇಟ್ಟು ತಿನ್ಬೋದು. ನೆಲ್ಲಿಕಾಯಿಯ ಉಪ್ಪಿನಕಾಯಿ ಮಾಡ್ಬೋದು. ಒಣ ಮೀನು ಜೊತೆ ಸಾರಿಗೆ ಕೂಡ ನೆಲ್ಲಿಕಾಯಿನ ಹಾಕ್ಬೋದು. ನೆಲ್ಲಿಕಾಯಿ ಬೆಂದರೂ ಕೂಡ ನೆಲ್ಲಿಕಾಯಿಯ ಏನು ಹೇಳೋದು ಜೀವಸತ್ವ ಕಡಿಮೆ ಆಗೋದೇ ಇಲ್ಲ. ನೆಲ್ಲಿಕಾಯಿ ಹಸಿ ಇರುವಾಗ ಯಾವ ಜೀವಸತ್ವ ಇದೆ ಅದೇ ಜೀವಸತ್ವ ನೆಲ್ಲಿಕಾಯಿ ಬೆಂದಾಗಲೂ ಕೂಡ ಇರುತ್ತೆ. ನಮ್ಮ ಇಡೀ ದೇಹದ ಫುಲ್ ಇಡೀ ದೇಹದ ಆರೋಗ್ಯಕ್ಕೆ ಬೇರೆ ಔಷಧಿನೇ ಬೇಡ. ನಾನು ಚಿಕ್ಕದಿರುವಾಗ ನನಗೆ ಗೊತ್ತಿರಲಿಲ್ಲ, ಆಗ ಈ ಸೋಷಿಯಲ್ ಮೀಡಿಯಾ ಅದು ಇದು ಯಾವುದೂ ಇರಲಿಲ್ಲಲ್ಲ ಬಹಳ ಹಿಂದೆ. ಆಗ ನನಗೆ ಒಂದು ಅಭ್ಯಾಸ ಇತ್ತು, ಯಾವಾಗಲೂ ನೆಲ್ಲಿಕಾಯಿ ಬೇಕು ನನಗೆ. ಅವತ್ತಿಂದ ಒಂದು 4-5 ವರ್ಷ, ನನಗೆ 4-5 ವರ್ಷ ಇರುವಾಗಿಂದ ಇವಾಗಿನವರೆಗೆ ನಾನು ನೆಲ್ಲಿಕಾಯಿ ತಿಂತಾನೇ ಇದ್ದೇನೆ. ಅದೊಂದು ಅಭ್ಯಾಸ, ಚಟವಾಗಿ ತಿಂದಿದ್ದು ನಾನು. ಅದು ನನಗೆ ಇವತ್ತು ನೋಡಿ ಒಳ್ಳೆಯ ಉಪಯೋಗಕ್ಕೆ ಬಂತು. ಇವತ್ತಿಗೂ ನನಗೆ ಹಲ್ಲು ಉಳುಕು ಬರಲ್ಲ, ಹಲ್ಲಿನ ಆಸ್ಪತ್ರೆಗೆ ಹೋಗೋದು ನಾನು ಬಹಳ ಬಹಳ ಕಡಿಮೆ. ಹಾಗೆ ನೋಡಿ ನನಗೆ ಈಗ ಏನೇ ಬರಿಬೇಕಂದ್ರೂ ನನಗೆ ಸ್ಪೆಕ್ಸ್ ಬೇಕು ಅಂತಲೂ ಕೂಡ ಇಲ್ಲ. ನನಗೆ ಸ್ಪೆಕ್ಸ್ ಇದೆ, ಅದನ್ನು ನಾನು ಯೂಸ್ ಮಾಡೋದು ಬಹಳ ಬಹಳ ಕಮ್ಮಿ. ಇದಕ್ಕೆಲ್ಲ ಕಾರಣ ಈ ನೆಲ್ಲಿಕಾಯಿ ಅಂತಲೇ ಹೇಳ್ಬೋದು. ಚರ್ಮ, ಕೂದಲಿನ ಸಮಸ್ಯೆ, ಪಿತ್ತಕ್ಕಂತೂ ಪಿತ್ತ ಇರೋರು ಡೈಲಿ ನೆಲ್ಲಿಕಾಯಿ ತಿನ್ನಿ. ಬೆಳಿಗ್ಗೆ ಎದ್ದು ಸ್ವಲ್ಪ ಜ್ಯೂಸ್ ಮಾಡಿ, ನೆಲ್ಲಿಕಾಯಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಜ್ಯೂಸ್ ಮಾಡಿ ಸೋಸಿ ಕುಡೀರಿ, ಬಹಳ ಬಹಳ ಒಳ್ಳೆಯದು. ನಮಗೆ ಏನು ಹೇಳೋದು ಜೀರ್ಣ ಪ್ರಕ್ರಿಯೆಯನ್ನು ಕೂಡ ತುಂಬ ಚೆನ್ನಾಗಾಗುತ್ತೆ. ಅದರಲ್ಲಿ ನೆಲ್ಲಿಕಾಯಿಯಲ್ಲಿ ಯಾವ ಗುಣ ಇದೆ ಹೇಳೋ ಬದಲು ನೆಲ್ಲಿಕಾಯಿಯಲ್ಲಿ ಯಾವ ಗುಣ ಇಲ್ಲ ಅಂತ ಹೇಳಬೇಕು. ನಾನು ಈ ಥರ ನೋಡಿ ಬಿಸಿನೀರಿಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಹಾಗೆ ಸ್ಟೋರ್ ಮಾಡಿ ಇಡ್ತೀನಿ. ನೆಲ್ಲಿಕಾಯಿಯಲ್ಲಿರೋ ವಿಟಮಿನ್ ಅಂದರೆ ವಿಟಮಿನ್ ಸಿ ಅಲ್ವಾ, ಇದು ಆರೋಗ್ಯವನ್ನು ಹೆಚ್ಚಿಸುತ್ತೆ. ಹಾಗೆ ಬದುಕಲಿಕ್ಕೆ ಆಸೆ ಇರುವವರಿಗೆ ಹೇಳೋದು, ಆಯುಷ್ಯನ್ನು ಕೂಡ ಬಹಳಷ್ಟು ಹೆಚ್ಚಿಸುತ್ತೆ ಈ ನೆಲ್ಲಿಕಾಯಿ. ಆದಷ್ಟು ಚಿಕ್ಕ ಮಕ್ಕಳಿಂದಲೇ ನೆಲ್ಲಿಕಾಯಿನ ತಿನ್ನಲು ಅಭ್ಯಾಸ ಮಾಡಿ. ಇಲ್ಲಾಂದರೆ ಜ್ಯೂಸೋ ಜಾಮೋ ಯಾವುದಾದ್ರೂ ಒಂದು ರೀತಿಯಲ್ಲಿ ಮಕ್ಕಳಿಗೆ ನೆಲ್ಲಿಕಾಯಿ ತಿನ್ನಿಸಿ. ಯಾಕೆಂದರೆ ಇದರಲ್ಲಿ ನಮ್ಮ ಒಸಡು ಬಹಳಷ್ಟು ಗಟ್ಟಿಯಾಗುತ್ತೆ. ಹಲ್ಲುದು ಏನು ಹೇಳೋದು ಗಮ್ ಅಂತ ಹೇಳ್ತೀವಲ್ವ, ಅದು ನೆಲ್ಲಿಕಾಯಿಂದ ಬಹಳಷ್ಟು ಗಟ್ಟಿಯಾಗುತ್ತೆ. ಇದಕ್ಕೆ ಯಾರೂ ಸಾಕ್ಷಿ ಅಲ್ಲ, ಯಾವ ಸೋಷಿಯಲ್ ಮೀಡಿಯಾನೂ ಸಾಕ್ಷಿ ಅಲ್ಲ, ಇದಕ್ಕೆ ನಾನೇ ಸಾಕ್ಷಿ. ಅಷ್ಟು ಗಟ್ಟಿ ನನ್ನ ದೃಷ್ಟಿಯಾಗುತ್ತೋ ನನ್ನ ಹಲ್ಲಿಗೆ ಅಂತ ಗೊತ್ತಿಲ್ಲ, ಅಷ್ಟು ಗಟ್ಟಿ ಬರುತ್ತೆ ನೋಡಿ. ಈ ಥರ ಮಾಡಿ ಉಪ್ಪು ಹಾಕಿ ತಿನ್ಬೋದು. ನಿಮಗೆ ಯಾವುದು ಇಷ್ಟ, ಯಾವ ರೀತಿಯಲ್ಲಿ ನಿಮಗೆ ಅದನ್ನು ತಿನ್ನಬೇಕು ಆ ರೀತಿಯಲ್ಲಿ ತಿನ್ಬೋದು. ಆದರೆ ಪಕ್ಕದಲ್ಲಿ ಒಂದು ಗ್ಲಾಸ್ ನೀರು ಇಟ್ಕೊಳ್ಳಿ, ಯಾಕೆಂದರೆ ಗಂಟ್ಲಿಗೆ ಹಿಡಿಯೋದು ಜಾಸ್ತಿ ನೆಲ್ಲಿಕಾಯಿ. ಹಾಗಾಗಿ ನೀರು ಇಟ್ಟಿರಲೇಬೇಕು ನೀವು ನೆಲ್ಲಿಕಾಯಿ ತಿನ್ನುವಾಗ.
ಈಗ ನೆಲ್ಲಿಕಾಯಲ್ಲಿ ವಿಟಾಮಿನ್ ಸಿ ಇರೋದ್ರಿಂದ ಅದು ಕೊಲೇಜಿನ್ ಅಂತ ಒಂದು ಏನು ಹೇಳೋದು ಪ್ರೋಟೀನ್ನ ಬಿಡುಗಡೆ ಮಾಡುತ್ತೆ. ಅದು ನಮಗೆ ಈ ಗಾಯ ಆದಾಗೆಲ್ಲ ಬೇಗ ಬೇಗನೆ ಒಣಗುತ್ತೆ. ನೋಡಿ, ಈ ಥರ ಮಿಕ್ಸೆಡ್ ಉಪ್ಪಿನಕಾಯಿ ಮಾಡಿನೂ ತಿನ್ನಿ. ಇದರಲ್ಲಿ ನಾನು ನೆಲ್ಲಿಕಾಯಿ ಜಾಸ್ತಿ ಹಾಕಿದ್ದೀನಿ, ಕ್ಯಾರೆಟ್, ನಿಂಬೆಹಣ್ಣು, ಮಾವಿನಕಾಯಿ ಎಲ್ಲ ಹಾಕಿ ಒಂದು ಉಪ್ಪಿನಕಾಯಿ ಮಾಡಿದ್ದೀನಿ. ನೋಡಿ, ಈ ಥರ ಮಾಡಿನೂ ತಿನ್ಬೋದು. ಒಟ್ಟಲ್ಲಿ ನೆಲ್ಲಿಕಾಯಿ ದಿನಾ ಸೇವಿಸ್ತಾ ಬರಬೇಕು. ನಿಮಗೆಲ್ಲಾದರೂ ಗಾಯ ಆದರೆ, ಇವತ್ತಿಗೂ ನನಗೆ ನೋಡಿ ಎಂಥದೇ ಕತ್ತಿದಾಗಲಿ ಬೇಗನೆ ಗುಣ ಆಗಿಬಿಡುತ್ತೆ. ನನಗೆ ಅದು ಗಾಯನೇ ಆಗೋದಿಲ್ಲ, ಅಪರೂಪದಲ್ಲಿ ಅಪರೂಪ ನನಗೆ ಗಾಯ ಆಗೋದು. ನೆಲ್ಲಿಕಾಯಿನ ತಿಂತಾ ಬಂದರೆ ಈ ನಮಗೆ ಚಿಕನ್ ಎಲ್ಲ ತಿಂದಾಗ ಪಿತ್ತಗಳು ಜಾಸ್ತಿ ಆಗುತ್ತಲ್ಲ, ಆ ಪಿತ್ತ ಎಲ್ಲ ಸಂಪೂರ್ಣ ಹೋಗಿಬಿಡುತ್ತೆ. ನೆಲ್ಲಿಕಾಯಿನ ನಾವು ಸೇವಿಸ್ತಾ ಬಂದರೆ ಅದೊಂದು ಬ್ಯಾಲೆನ್ಸ್ ಡಯಟ್ ಆಗುತ್ತೆ. ಚಿಕನ್ ತಿಂದಾಗ, ನೆಲ್ಲಿಕಾಯಿ ತಿಂದಾಗ ಅಲ್ಲಿ ಪಿತ್ತವನ್ನು ತಡೆಗಟ್ಟುವಂತಹ ಒಂದು ದೊಡ್ಡ ಶಕ್ತಿನೇ ಇದೆ ನೆಲ್ಲಿಕಾಯಿಗೆ. ಇದನ್ನು ಬಿಸಿಲಲ್ಲಿ ಒಣಗಿಸಿ ತಿನ್ಬೋದು. ಬೇಕಂದ್ರೆ ಒಂಚೂರು ಬೇಯುವಾಗ ಬೆಲ್ಲ ಏನಾದರೂ ಹಾಕಿ, ಅದು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಬಿಸಿಲಲ್ಲಿ ಒಣಗಿಸಿ ಸ್ಟೋರ್ ಮಾಡಿ ಇಡ್ಬೋದು. ಇದು ಈ ಒಣಗಿಸಿದ ನೆಲ್ಲಿಕಾಯಿ ತಿಂದಾಗ ನಮ್ಮ ಬೋನ್ಸ್ ಎಲ್ಲ ತುಂಬ ಗಟ್ಟಿಯಾಗುತ್ತೆ. ಇದೆಲ್ಲ ನೀವು ಮನೆಯಲ್ಲಿ ಮಾಡಿ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಆದರೆ ಚಿಕ್ಕ ವಯಸ್ಸಿಂದ ತಿಂತಾ ಬರಬೇಕು ನೆಲ್ಲಿಕಾಯಿ. ಕೆಲವೊಮ್ಮೆ ನಮಗೆ ಪಿತ್ತ ಜಾಸ್ತಿ ಆದಾಗ ವಾಂತಿ ವಾಕರಿಕೆ ಬರುವ ಥರ ಆಗುತ್ತೆ. ಆವಾಗ ಏನು ಮಾಡಬೇಕಂದ್ರೆ ಈ ನೆಲ್ಲಿಕಾಯಿ ಬೀಜವನ್ನು ತಿನ್ನಬೇಕು. ನೆಲ್ಲಿಕಾಯಿ ತಿಂದು ಬೀಜವನ್ನು ಬಿಸಾಕಬೇಡಿ, ಹಾಗೆ ಸ್ಟೋರ್ ಮಾಡಿ ಇಟ್ಟಿಡಿ ಮನೆಯಲ್ಲಿ, ಅದನ್ನು ತಿನ್ಬೋದು. ಮತ್ತು ಬಸ್ಸಲ್ಲಿ ನಾವು ಪ್ರಯಾಣ ಮಾಡುವಾಗ ವಾಂತಿ ಬಂದರೆ ನೆಲ್ಲಿಕಾಯಿ ಬೀಜವನ್ನು ನಾವು ಸೇವಿಸ್ಬೋದು. ಅದು ಅಲ್ಲದೆ ನೆಲ್ಲಿಕಾಯಿನ ನಾವು ಚಟ್ನಿ ರೂಪದಲ್ಲಿ ಕೂಡ ತಿನ್ಬೋದು. ನಮಗೆ ಹೊಟ್ಟೆ ಉಬ್ಬರೆಲ್ಲ ಬಂದಾಗ, ಮತ್ತು ನಾವು ಒಂದು ಒಳ್ಳೆಯ ಅಡುಗೆ ಬಂದಾಗ ಸ್ವಲ್ಪ ಜಾಸ್ತಿ ತಿಂದಾಗ ನಮಗೆ ತಿಂದ ಮೇಲೆ ಹೊಟ್ಟೆ ಒಂದು ರೀತಿ ಆಗುತ್ತಲ್ವ, ಆವಾಗ ಸ್ವಲ್ಪ ನೆಲ್ಲಿಕಾಯಿ ಜ್ಯೂಸು ಕುಡಿಬೋದು ಅಥವಾ ನೆಲ್ಲಿಕಾಯಿ ಚೂರ್ಣ ತಿನ್ಬೋದು. ಆಮೇಲೆ ನಮ್ಮ ತೂಕವನ್ನು ಸಮತೋಲನದಲ್ಲಿಟ್ಟುಕೊಳ್ಳಿಕ್ಕೆ ನೆಲ್ಲಿಕಾಯಿ ಒಂದು ಒಳ್ಳೆಯ ಔಷಧಿ. ಜಾಂಡೀಸ್ ಅಥವಾ ಕಾಮಾಲೆ ರೋಗವನ್ನು ತಡೆಗಟ್ಟುವಂಥ ಒಂದು ಶಕ್ತಿ ನೆಲ್ಲಿಕಾಯಿಗಿದೆ. ಆಮೇಲೆ ನಮ್ಮ ಮೂತ್ರ ಕ್ಲಿಯರಾಗಿ ಹೋಗಬೇಕಂದ್ರೆ ನೆಲ್ಲಿಕಾಯಿನ ತಿಂದು ನೀರು ಕುಡೀತಾ ಹೋಗಿ. ತುಂಬ ಒಂದು ಏನು ಹೇಳೋದು ಉಪಯೋಗವಾಗುವಂತಹ ಒಂದು ಸಲಹೆ ಇದು. ನಮ್ಮ ಮನೆಯಲ್ಲಿ ನೆಲ್ಲಿಕಾಯಿ ಇಲ್ಲದ ದಿವಸ ಅಂದರೆ ಅಪರೂಪ ಅಂತ ಹೇಳಬೇಕು. ಯಾವಾಗಲೂ ನೆಲ್ಲಿಕಾಯಿ ಇರುತ್ತೆ. ಇವಾಗೆಲ್ಲ ಯಾವುದೇ ಸೀಸನಲ್ಲಿ ಸಿಗುತ್ತಲ್ಲ, ಯಾವುದಾದ್ರೂ ಒಂದು ರೀತಿಯಲ್ಲಿ ನಮ್ಮ ಮನೇಲಿ ನೆಲ್ಲಿಕಾಯಿ ಇರುತ್ತೆ. ನೆಲ್ಲಿಕಾಯಿ ಚೂರ್ಣ ಅಥವಾ ಇಡೀ ನೆಲ್ಲಿಕಾಯಿ ಅಥವಾ ಉಪ್ಪಿನಕಾಯಿ, ಯಾವುದಾದ್ರೂ ಒಂದು ರೀತಿಯಲ್ಲಿ ಮನೇಲಿ ನೆಲ್ಲಿಕಾಯಿ ಇದ್ದೇ ಇರುತ್ತೆ. ಅಥವಾ ಉಪ್ಪು ನೀರಲ್ಲಿ ಹಾಕಿಟ್ಟಿರೋದು ನನಗೆ ತಿಂತಾನೇ ಇರಬೇಕು. ಬಹುಶಃ ನಮ್ಮ ಮನೇಲೆಲ್ಲ ಸ್ವಲ್ಪ ಚಿಕನೆಲ್ಲ ಮಾಡ್ತೀವಿ, ಆದರೆ ನನಗೆ ಇವತ್ತಿಗೂ ಪಿತ್ತ ಬರೋದು ನೆಲ್ಲಿಕಾಯಿಂದ ಇರ್ಬೋದು. ಈ ಥರ ಮಾಡಿ ಕೂಡ ನಾವು ಬಿಸಿಲಲ್ಲಿ ಇಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೆಲ್ಲಿಕಾಯಿ ಉಪ್ಪಿನಕಾಯಿ ಕೂಡ ಅಷ್ಟೇ ಬಹಳಷ್ಟು ಟೇಸ್ಟಿಯಾಗಿರುತ್ತೆ.
ಮನೆ ಮುಂದೆ ಜಾಗ ಇರೋರು, ಹಿತ್ತಿಲಿರುವವರು ಎಲ್ಲ ನೆಲ್ಲಿಕಾಯಿಯ ಗಿಡಗಳನ್ನು ನೆಟ್ಟು ಬೆಳೆಸಿ. ಇದು ಒಂದು ನಾವು ನೆಟ್ಟು ಒಂದು 5-6 ವರ್ಷಕ್ಕೆಲ್ಲ ನೆಲ್ಲಿಕಾಯಿ ಆಗುತ್ತೆ. ಹಾಗಾಗಿ ನೆಲ್ಲಿಕಾಯಿನೆಲ್ಲ ಮನೆಯಲ್ಲೇ ನೋಡಿ ನೆಟ್ಟು ಬೆಳೆಸಿ ಅದನ್ನು ನೆಲ್ಲಿಕಾಯಿನ ಪಡೆಯಿರಿ. ತುಂಬ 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 ಉಪಯೋಗಕಾರಿಯಾದಂತಹ ಒಂದು ಏನು ಹೇಳೋದು, ಇದನ್ನು ತರಕಾರಿ ಅಂತಲೇ ಹೇಳ್ಬೋದಾ ಅಥವಾ ಕಾಯಿ ಅಂತಲೇ ಹೇಳ್ಬೋದಾ, ಏನಾದರೂ ಹೇಳ್ಕೊಳ್ಳಿ. ಒಟ್ಟಲ್ಲಿ ನೆಲ್ಲಿಕಾಯಿ ಜೊತೆ ಒಳ್ಳೆಯ ಒಂದು ಗೆಳೆತನ ಇರಲಿ. ಈಗ ಎಲ್ಲೇ ಹೋದರೆ ಸಿಗುತ್ತೆ. ಈ ಸೀಸನಲ್ಲಿ ನೆಲ್ಲಿಕಾಯಿಗೆ ಒಂದು 120 ರೂಪಾಯಿ ಇದೆ. ಕೆಲವೊಮ್ಮೆ ಬರೀ 60 ರೂಪಾಯಿ 80 ರೂಪಾಯಿಗೆಲ್ಲ ಸಿಕ್ಕಿಬಿಡುತ್ತೆ. ಕೆಲವೊಮ್ಮೆ 100 ದಾಟುತ್ತೆ. 100 ದಾಟಿದಾಗ 1/4 kg ತಗೊಂಡು ಬನ್ನಿ. ಕಮ್ಮಿ ಇರುವಾಗ ಅರ್ಧ kg ತನ್ನಿ, ಅದಕ್ಕಿಂತ ಕಮ್ಮಿ ಇರುವಾಗ 1 kg ತಂದು ಈ ಥರ ಉಪ್ಪಿನಕಾಯಿ ಎಲ್ಲ ಮಾಡಿಡಿ. ಬಹಳಷ್ಟು ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಈ ಓದಿನಲ್ಲಿ ಆಸಕ್ತಿ ಇಲ್ಲದ ಮಂಕು ಮಂಕಾಗಿ ಕೂತಿರೋ ಮಕ್ಕಳಿಗೆಲ್ಲ ನೆಲ್ಲಿಕಾಯಿ ಜ್ಯೂಸು ಕೊಡಿ. ಆಮೇಲೆ ನಮ್ಮ ಈ ಮಾನಸಿಕ ಒಂದು ಏನು ಹೇಳೋದು, ಅತಿ ಬೇಗನೆ ದುಃಖ ಆಗೋದು, ಅದಕ್ಕೆಲ್ಲ ಈ ನೆಲ್ಲಿಕಾಯಿ ಎಲ್ಲ ಜ್ಯೂಸ್ ಕುಡಿತಾ ಬಂದರೆ ಅಥವಾ ನೆಲ್ಲಿಕಾಯಿ ತಿಂತಾ ಬಂದರೆ ನೆಲ್ಲಿಕಾಯಿ ಒಂದು ರಾಮ ಬಾಣ. ಒಟ್ಟಲ್ಲಿ ಹೇಳಬೇಕಂದ್ರೆ ಎಲ್ಲ ನಮ್ಮ ಒಂದು ಏನು ಹೇಳೋದು, ಪ್ರತಿಯೊಂದಕ್ಕೊಂದು ದಿವ್ಯ ಔಷಧಿ ಅಂತ ಹೇಳ್ಬೋದು. ನಾವು ಎಷ್ಟೋ ವಯಸ್ಸಾಗಿ ತಿಂದು ಅದು ಪ್ರಯೋಜನ ಇಲ್ಲದೆ ಇರ್ಬೋದು, ಆದರೆ ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ನೆಲ್ಲಿಕಾಯಿ ಕೊಡ್ತಾ ಬನ್ನಿ, ನೆಲ್ಲಿಕಾಯಿ ಜ್ಯೂಸು ಕುಡಿಸ್ತಾ ಬನ್ನಿ. ಒಂದು ಸ್ವಲ್ಪ ಕಹಿ ಅನ್ನಿಸ್ಬೋದು, ಅದರಲ್ಲಿರುವ ಸತ್ವವನ್ನು ಮಕ್ಕಳಿಗೆ ತಿಳಿಸಿ. ಹಾಗಂತ ನಮ್ಮ ಮಕ್ಕಳು ಕುಡಿತಾರಾ? ಖಂಡಿತ ಇಲ್ಲ. ಆದರೆ ನಾನು ಮಾತ್ರ ನೆಲ್ಲಿಕಾಯಿ ಇಲ್ಲಾಂದರೆ ನಾನು ಇರೋದಿಲ್ಲ. ನಾನು ಊರಿಗೆ ಹೋಗ್ಬೇಕಂದ್ರೂ ನನ್ನ ಬ್ಯಾಗಲ್ಲಿ ನೆಲ್ಲಿಕಾಯಿ ಇರುತ್ತೆ. ನಾನು ಮನೆಯಿಂದ ಹೊರಗಡೆ ಹೋಗ್ಬೇಕಂದ್ರೂ ನನ್ನ ಬ್ಯಾಗಲ್ಲಿ ನೆಲ್ಲಿಕಾಯಿ ಇರುತ್ತೆ. ಹಾಗಾಗಿ ನನ್ನ ಒಳ್ಳೆಯ ಒಂದು ಫ್ರೆಂಡ್ ಅಂದರೆ ನೆಲ್ಲಿಕಾಯಿ ಅಂತಲೇ ಹೇಳ್ಬೋದು. ಈಗ ನೆಲ್ಲಿಕಾಯಿನ ಬಹಳಷ್ಟು ವಿಂಗಡಿಸ್ತಾರೆ. ಅದು ಬೆಟ್ಟದ ನೆಲ್ಲಿಕಾಯಿ, ಇದು ಕಸಿ ನೆಲ್ಲಿಕಾಯಿ ಅಂತ. ಬೆಟ್ಟದ ನೆಲ್ಲಿಕಾಯಿಯಲ್ಲೂ ಕಸಿ ನೆಲ್ಲಿಕಾಯಿಯಲ್ಲೆಲ್ಲ ಒಂದೇ ಒಂದು ರೀತಿಯ ಗುಣಗಳಿರುತ್ತೆ. ಯಾಕೆಂದರೆ ಇದು ಏನು ಕಸಿ ಮಾಡಿ ನೆಡ್ತಾರೆ, ಅದು ಬೀಜದಿಂದಲೇ ಗಿಡ ಆಗುತ್ತೆ. ಇಷ್ಟು ವ್ಯತ್ಯಾಸ ಬಿಟ್ಟರೆ ಬೇರೆ ಏನು ಹೆಚ್ಚಿನ ವ್ಯತ್ಯಾಸ ಇಲ್ಲ. ಆದರೆ ನೆಲ್ಲಿಕಾಯಿದು ಏನು ಹೇಳೋದು, ಕಸಿ ಮಾಡಿದಾಗ ದೊಡ್ಡ ನೆಲ್ಲಿಕಾಯಿ ಆಗುತ್ತೆ. ಸ್ವಲ್ಪ ಚಿಕ್ಕ ನೆಲ್ಲಿಕಾಯಿ ಕಹಿ ಜಾಸ್ತಿ ಇರುತ್ತೆ. ನೆಲ್ಲಿಕಾಯಿ ತಗೊಳ್ಳಿಕ್ಕೆ, ನೆಲ್ಲಿಕಾಯಿ ತಿನ್ನಲಿಕ್ಕೆ ಶ್ರೀಮಂತರಾಗಬೇಕಾಗಿಲ್ಲ. ನೆಲ್ಲಿಕಾಯಿ ನಮ್ಮಂತಹ ಬಡವರ ಕೈಗೂ, ನಮಗಿಂತ ಕೆಳಗಡೆ ಇರುವ ಬಡವರ ಕೈಗೂ ಸುಲಭವಾಗಿ ಸಿಗುವಂತಹ ಒಂದು ಏನು ಹೇಳೋದು, ಒಂದು ಕಾಯಿ ಇದು. ಹಾಗಾಗಿ ಇದಕ್ಕೊಂದಷ್ಟು ಹಣ ನಾವು ಖರ್ಚು ಮಾಡಬೇಕು, ಬಾದಾಮಿ ಗೋಡಂಬಿ ಥರ ಹಾಗೇನಿಲ್ಲ. 100 ಗ್ರಾಮ್ ತಗೊಳ್ಳಿ, 10 ರೂಪಾಯಿಗೆ ಸಿಗುತ್ತೆ, 12 ರೂಪಾಯಿಗೆ ಸಿಗುತ್ತೆ. ಸಾಕಲ್ಲ, 100 ಗ್ರಾಮಿಗೆ ಒಂದು 5 ನೆಲ್ಲಿಕಾಯಿ ಬರುತ್ತೆ. ಒಂದು 3-4 ದಿನ ತಿನ್ನಿ ಅದನ್ನು. ಇದು ಒಂದು ರೀತಿಯ ಕಾಯಿನೂ ಅಲ್ಲ, ಒಂದು ರೀತಿಯ ಹಣ್ಣು ಅಲ್ಲ, ಒಂದು ಸಸ್ಯದ ಫಲ ಅಂತ ಹೇಳ್ಬೋದು. ಈ ನೆಲ್ಲಿಕಾಯಿಯಿಂದ ನಮ್ಮ ದೇಹ ಎಷ್ಟು ತಂಪಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ದೇಹವನ್ನು ತುಂಬ ತುಂಬ ತಂಪಾಗಿರಿಸುತ್ತೆ. ಯಾಕೆ ನಮ್ಗೆ ಗೊತ್ತಾಗುತ್ತೆ, ನಮಗೆ ಸರಿಯಾಗಿ ಜೀರ್ಣಕ್ರಿಯೆ ಆಗುತ್ತೆ ನೆಲ್ಲಿಕಾಯಿಂದ. ಹಿಂದೂಗಳಿಗೆ ನಮಗೆ ತುಳಸಿ ಗಿಡ ಎಷ್ಟು ಪವಿತ್ರನೋ ಹಾಗೆ ನಮ್ಮ ಈ ನೆಲ್ಲಿಕಾಯಿ ಕೂಡ ಅಷ್ಟೇ ಪವಿತ್ರ. ಹಾಗಾಗಿ ನೆಲ್ಲಿಕಾಯಿ ಗಿಡವನ್ನು ಪೂಜೆ ಮಾಡಿದರೆ ತಪ್ಪಿಲ್ಲ. ತುಳಸಿ ಗಿಡದ ಹಾಗೆ ನೆಲ್ಲಿಕಾಯಿ ಗಿಡವನ್ನು ಕೂಡ ಪೂಜೆ ಮಾಡ್ಬೋದು. ನಮ್ಮ ತಾಯಿ ಮನೆಯಲ್ಲಿ ಇವಾಗ ಗಿಡ ಒಂದು ನೆಟ್ಟಿದ್ದಾರೆ, ಅದು ಬೆಳೀತಾ ಬೆಳೀತಾ ಇದೆ ನೆಲ್ಲಿಕಾಯಿ ಗಿಡ. ಮುಂದೆ ಒಂದಿನ ಅದು ಕಾಯಿನ ಬಿಡ್ಬೋದು ಅಂತ ನಮ್ಗೆ ಅನ್ನಿಸ್ತಾ ಇದೆ. ಬೇಗನೆ ಒಂದು ನಾವು ನೆಟ್ಟು ಒಂದು 5-6 ವರ್ಷಕ್ಕೆಲ್ಲ ಇದು ಕಾಯಿ ಬಿಡುತ್ತೆ. ಹಾಗಾಗಿ ಎಲ್ಲರ ಮನೆಯಲ್ಲಿ ಜಾಗ ಇದ್ದರೆ ಇದನ್ನು ಪಾಟಲ್ಲೆಲ್ಲ ನೆಡಲಿಕ್ಕಾಗೋದಿಲ್ಲ, ಇಲ್ಲಾಂದರೆ ನಾನು ನೆಡ್ತಾ ಇದ್ದೆ. ಹಾಗಾಗಿ ಜಾಗ ಎಲ್ಲ ಇರೋರು ನೆಲ್ಲಿಕಾಯಿನ ನೆಟ್ಟು ಬೆಳೆಸಿ. ಹಾಗೆಯೇ tata, bye, see you, take care.